ಗುಡ್ ಮಾರ್ನಿಂಗ್ ಎಲ್ರಿಗೂ. ಇಲ್ಲಿ ಸ್ವಿಚ್ ಆಫ್ ಆಗಿ ಕ್ಯಾಂಡಿಡೇಟ್ ಓಸು ಗ್ಲುಕೋಸ್ ಅಂತ ಕೆಲಸ ಮಾಡಿ ಮಕ್ಕೊಂಡ್ಬಿಟ್ಟು. ಕೆಲಸ ಏನೂ ಮಾಡಿಲ್ಲ ಮತ್ತೆ.
ಕೆಲಸ ಮಾಡಿಲ್ಲ, ಕೇಳ್ಕೊಂಬನ್ನರಿಗೆಲ್ಲರಿಗೆ.
ಇಚ್ಛೆ ಕೊಡ ಒಟ್ಟು ಮುಂಜಾನೆ ಮುಂಜಾನೆ ಇವತ್ತು ಯಾವ ಮಂದಿ.
ಕೈ ಭಾಳ ಬ್ಯಾನೆ ಹಾಸ್ಪಿಟಲ್ಗೆ ಹೋಗ.
ಹಾಸ್ಪಿಟ್ಲ್ಗೆ ಹೋಗ್ತೀನಿ ಈಗ. ಅಲ್ಲಿ ಅಡ್ಮಿಟ್ ಮಾಡಿಬಿಡ್ತೀನಿ ಅಂತ ಅಲ್ಲೇ.
ನೋಡ್ರಿ, ಇವೆಲ್ಲ ಅಡ್ಗೆ ಮಾಡಕ್ಕೆ ನಾವು ಸಾಮಾನು ತೊಗೊಂಬಂದಿವ್ರಿ. ಬಗೀಟ, ಬುಟ್ಟಿ, ಪರ ಅಂತ ಚಮಚ, ದೊಡ್ಡ ದೊಡ್ಡ ಬೋಗುಣಿ ಇವೆಲ್ಲ ತೊಗೊಂಡು ಹೋಗ್ಲಕ್ಕ ಹೊಂಟಾರ ನೋಡ್ರಿ. ಈಗ ಅಲ್ಲಿ ಮಾಮ ಫೋನ್ ಮಾಡ್ಲಕತ್ತಾರ. ಈಗ ಬಂದ್ ಕೆಸಿನ ತೊಗೊಂಡು ಹೋಗ್ತಾರೆ ನೋಡ್ರಿ. ಇಲ್ಲಿ ನೋಡಿ, ಫುಲ್ ಮನಿ ಹೆಂಗಾಗ್ಯದ ನೋಡ್ರಿ ಈಗ. ಸಂತೋಷ್ ಮತ್ತು ವಾಪಸ್ಸೇ ಮನ್ಕೊಂಡ ನೋಡ್ರಿ. ನನಗೆ ಆರಾಮಿಲ್ಲ, ನನಗೊಂದು ಫುಲ್ ಆರಾಮ್ ತಪ್ಪಿಬಿಟ್ಟದ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕೋಣ್ ಮಕ್ಕೊಂಡಾನ, ಮಲ್ಲೋಣ್ ಮನ್ಕೊಂಡಾನ. ಇವ್ರದ್ದೆಲ್ಲರದು ಚಾ ಪಾರ್ಟಿ ನಡೆದದ ನೋಡ್ರಿ.
ಹಲೋ.
ಚಾ ಕುಡಿಯೋದು ನಡೆದದ. ಏಯ್, ಸಾಮಾನು ಇಲ್ಲ ಕಪ್ಪಿ ಬಂದ ನೋಡ್ರಿ. ಈಗ ಟಮ್ ಟಮ್ಮಿ ತೊಗೊಂಡು ಸಂತೋಷ ಅಂಕಲ್ ಕಲ್ತು ಹಾಕ್ಲತ್ತಾರ. ಅಚ್ಚಾಕ ಅಚ್ಚಾಕ ಈಗ ಸಾಮಾನು ಹೋಲತ್ತ. ಮತ್ತೆ ನೀವು ಟೆಂಟಿನವ್ರು ಬರ್ತಾರೆ ಇದಕ್ಕೆ ಎತ್ಕೊಂಡು ಹೋಗ್ಲಕ್ಕ. ನೋಡಿ, ಬ್ಲಾಗ್ ಮಾಡಿ ಹೆಂಗೆ ತೋರಿಸ್ತೀನಿ. ಸ್ವಲ್ಪ ನಂಗೆ ಹೊಟ್ಟೆ ಭಾಳ ತ್ರಾಸ ಆಲತ್ತದ ನನಗೆ. ಹಂಗಂತ ಕಿಸನಿಗ ಮೊಸರು ಮತ್ತಂದ್ರೆ ಸಕ್ಕರೆ ಹಾಕೊಂಡಿದ್ದಲ್ಲ, ಮೊಸರು ಸಕ್ಕರೆ ಹಾಕಿ ಕೊಟ್ಟಾನ. ನಾ ಕುಡ್ಲಿಕತ್ತೀನಿ ನೋಡ್ತಿಲ್ಲತ್ತೀನಿ. ಈಗ ಎಲ್ಲಿಗೆ ಹೋಗ್ಬೇಕು?
ಹೊಸ ಒಂದ್ರದಾಗ ಹಾಕ್ರಿ ಬುಕ್ಡಿ ಇದ್ದೆವು.
ಏನು ಊರಿಗೆ ಬಂದೀವ್ರಿ. ಚಿಕ್ಕಿ ಮಿಕ್ಕಿ ನಂದು ಒಟ್ಟ ಮಾತು ಕೇಳಗ್ಯಾರ ನೋಡ್ರಿ. ಅವ್ರದ್ದು ಈಗ ತಿನ್ನೋದು ನೋಡ್ರಿ. ಯಾರು ಕೊಡಿಸಿದ್ರು?
ಪಪ್ಪ.
ಹಾಂ, ಏಯ್, ನೆಟ್ಟಾಗಿ ಇಜ್ಜತ್ ನಿಂತು ಊಟ ಮಾಡಲ್ಲ ಅಂದಾರ. ಇದು ಮುಂಜಾನೆ ಹಿಡಿದು ಇದು ನಾಲ್ಕನೇ ಟ್ರಿಪ್ ನಡೆದ ನೋಡ್ರಿ ಒಂದು. ಎಷ್ಟನೇ ಟ್ರಿಪ್ ಇದು?
ಮೂರನೇ, ಮೂರನೇ, ಮೂರನೇ.
ಇದು ಮೂರನೇ ಟ್ರಿಪ್ ಅದ. ನನಗೆ ಸುಳ್ಳು ಹೇಳ್ತಿ.
ನಿನ್ನೆ ಎರಡು ತಿಂದೆ. ಇದು ಒಂದು ಮೂರನೇ ಟ್ರಿಪ್.
ಬೆಳಗ್ಗೆ ಹಿಡ್ದು ಎಷ್ಟು ತಿಂದೀನಿ? ಎಷ್ಟು ಪ್ಯಾಕೆಟ್ ತಿಂದಿ?
ಅದು ಒಂದು ತೊಗೊಂಡು ಅದು ಸಾಸ್ದು. ಅದು ಒಂದಾಯ್ತು. ಅದು ಒಂದು ಟ್ರಿಪ್. ಮತ್ತೆ ನೀನು ಒಂದು ಎರಡು ಟ್ರಿಪ್ ಆಯ್ತು. ಒಂದು ನೀನು.
ಇವತ್ತು ಎಷ್ಟು ಪ್ಯಾಕೆಟ್ ತಂದಿ? ಇಂಥ ಬೆಳಗ್ಗೆ ಹಿಡ್ದು ಇಂಥ ಎಷ್ಟು ಪ್ಯಾಕೆಟ್ ತಂದಿದ್ದೀನಿ? ಇದು ಮೂರನೇ ದಿನ.
ಹೊರಗಿಲ್ಲ.
ಬೆಳಗ್ಗೆ ಎರಡು ತಂದಿದ್ದೀನಿ.
ಹಾ.
ಇದು ಒಂದು ಐತಿ.
ಮೂರು ಟ್ರಿಪ್.
ಎಷ್ಟು ನಾಟಕ ಮಾಡ್ತಾನೆ ನೋಡ್ರಿ. ನೋಡ್ರಿ, ನಾ ಇಲ್ಲಿ ಮನ್ಕೊಂಡಿನತ್ ನನಗೆ ಇಲ್ಲೇ ಕಬ್ಬಿನ ಹಾಲು ತಂದು ಕೊಟ್ರೆ. ನನಗೆ ಯಾಕೋ ಮೈಕೈ ಬಕ್ಕುಳ ಅಂದ್ರೆ ಬಕ್ಕುಳ ಬ್ಯಾನಿ ಆಗ್ಲಕತ್ತದ. ಜ್ವರನೂ ಬಂದ ನನಗೆ, ಹೊಟ್ಟೆನೂ ಸರಿಯಾಗಿಲ್ಲ. ನಾ ಅದಕ್ಕೆ ಇನ್ನೂ ನಾಷ್ಟ ಗೀಷ್ಟ ಇನ್ನೂ ಊಟ ಮಾಡಿಲ್ಲ. ಮೊಸರು ಕುಡ್ದಿದ್ದೆ, ಈಗ ಒಂದು ಸ್ವಲ್ಪ ಕಬ್ಬಿನ ಹಾಲು ಕುಡ್ಲಿಕತ್ತೀನಿ. ಎಲ್ಲರೂ ಕಬ್ಬಿನ ಹಾಲು ಕುಡ್ಲಿಕತ್ತಾರ ಅಂತ ಸಂತೋಷ್ ಅವ್ರು ಕುಡಿಸ್ಲಕತ್ತಾರ. ನೀನು ಕುಡಿ. ಇವ ಚೀಪ್ಸ ಕೂಲ್ ಡ್ರಿಂಕ ಕುಡ್ಲಿಕತ್ತಾರ ನೋಡ್ರಿ ಇವ.
ನಾನು ಒಂದು ಗ್ಲಾಸ್ ಸರಿ ಕುಡ್ದಿದ್ದೆ. ನೋಡ್ರಿ ಗಾಯ್ಸ್, ಇಲ್ಲ ಎಲ್ಲರೂ ಕಬ್ಬಿನ ಹಾಲು ಕುಡ್ಲಿಕತ್ತಾರ. ನೋಡ್ರಿ ಗಾಯ್ಸ್, ಎಲ್ಲರೂ ಇಲ್ಲಿ ಕಬ್ಬಿನ ಹಾಲು ಕುಡ್ಲಿಕತ್ತಾರ.
ಬರ್ರಿ ಬರ್ರಿ, ಕಬ್ಬಿನ ಹಾಲು ಕುಡಿಯಂ ಬರ್ರಿ.
ಎಲ್ಲರೂ ಕುಡ್ಲಿಕತ್ತಾರ ಇಲ್ಲಿ. ನಮ್ಮ ಪಪ್ಪ ಕುಡ್ದಿಲ್ಲ. ಪಪ್ಪ, ನೀವು ಕುಡ್ದಿಲ್ಲ ಏನು ಇಲ್ಲ? ಕಲ್ಲು ಒಬ್ಬಳೆ ಒಬ್ಬಕ್ಕೆ ಮಮ್ಮಿ ಕೂತಾಳ. ಇವ್ರು ನಮ್ಮ ಮಮ್ಮಿ ಅಳ ಕುಡ್ಲಿಕತ್ತ ಕಬ್ಬಿನ. ಕುಡ್ದ್ರೆ ಕುಡ್ಲಿಕತ್ತ ಮಮ್ಮಿ. ಹಾ, Thums Up bro, Thums Up. ಈಗ ಕುಡಿ ಕುಡಿ. ನೋಡ್ರಿ, ನಮ್ಮ ಯಾದಗಿರಿ ಗುಂಡ್ಯಾ ಎಲ್ಲೇ ಗುಂಡ್ಯಾ ಅಲ್ಲಿ ಬಾವಲೆ. ನೋಡ್ಲಿ, ಇವ ಹೆಸರು ಮಲ್ಲಿ ಹೂ ಅದ.
ನೋಡ್ರಿ, ನಮ್ಮ ಮನಿ ಹಾಲತ್ ಫುಲ್ ಅಸ್ತವ್ಯಸ್ತ ಆಗ್ಯದ. ಈಗ ಎಲ್ಲ ಮನಿ ತೊಳೆಯೋರ, ಯಾಕಂದ್ರೆ ಈಗ ದೇವ್ರ ಆಗ್ಯದ, ಎಲ್ಲ ಆಗ್ಯದ. ಸೊ ಸಾಬರಿಗೆ ಊಟ ಮಾಡತ್ತಾರ ನೋಡ್ರಿ. ಮಸ್ತನತ್ತ ತೆಲಿಕಲ್ಲಿನ ಪಲ್ಯ, ಮಟನ ಊಟ ಮಾಡತ್ತನ. ರೊಟ್ಟಿ ಚಪಾತಿನ ಮತ್ತೆಯವ್ರು ಮಾಡ್ಯಾರ. ನಮ್ಮ ನಾದ್ನಿ ರೈಸ್ ಮಾಡ್ಯಾರ, ನನಗೆ ಆರಾಮಿಲ್ಲ ಅಂತ. ಪಾಪ ಲೆಮನ್ ರೈಸ್ ಮಾಡ್ಯಾಳ, ಅಕ್ಕಿನೇ ಮಾಡ್ಯಾಳೆಲ್ಲ. ಸಂತೋಷ್ ಉಳ್ಳತ್ತಾರ. ಈಗ ಉಂಡು ಬಳಕ ನಾವಿಬ್ರು ದವಾಖಾನಿಗೆ ಹೋಗಿರ್ತೀವಿ. ನೋಡು, ನಿಂಬಿಕಾಯಿ, ಉಳ್ಳಾಗಡ್ಡಿ. ಇಲ್ಲಿ ನೋಡಿ, ಸಂತೋಷ್ ಅವ್ರು ಏನು ಮಾಡತ್ತಾರ. ಶ್ರೀ, ಏನು ಮಾಡತ್ತಿದ್ದು? ಶ್ರೀ, ನೀ ಹೆಂಗೆ ಕಾಣಿಸ್ಲತ್ತಿದ್ ಗೊತ್ತದ? ಆ ಇವ್ರು ಬರಂಗಿಲ್ಲ. ಯಾರು ಬರ್ತಾರೆ ಹೇಳಿ ನೋಡಿ ಹಿಂಗೆ ಕಟ್ಕೊಂಡು. ಆ?
ಇವರು ನಿಮ್ಮ
ಏಯ್, ತೊಗಲೆ ತೊಗಲೆ ಸುಲಿತೀನಿ, ಇದು ತೊಗಲೆ ಸುಲಿತೀನಿ. ಏನು ಮಾಡತ್ತಿದಿ ಈಗ ನೀ? ಅವ್ರ ತಂಗಿಗೋಸ್ಕರ ಇಷ್ಟು ಪ್ರೀತಿ ನಿಂತ ಟೊಮಾಟೊ ಚಟ್ನಿ ಮಾಡತ್ತಾನೆ. ಯಾಕಂದ್ರೆ ಇವತ್ತು ಆಕಿ ನಾನ್ ವೆಜ್ ಅದು ತಿನ್ನಂಗಿಲ್ಲ ರೀ. ಶನಿವಾರ ಸಂಡೆ ತಿನ್ನಂಗಿಲ್ಲ ಅವ್ರ ಮಲ್ಯ ಸ್ವಾಮಿ ಮ್ಯಾಗ. ಸೊ ಈಗ ಆಕಿಗೆ ಒಬ್ಬಾಕಿಗೋಸ್ಕರ ಒಂದೆರಡು ಮೂರು ಟಮಾಟೆ, ಒಂದೆರಡು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹೋಳಿ ಅದಕ್ಕೆ ಟೊಮಾಟೊ ಚಟ್ನಿ ಮಾಡ್ಕೊಳ್ಳತ್ತ ನೋಡ್ರಿ. ಈಗ ಎಲ್ಲರೂ ಎಲ್ಲ ಕೂತಾರ ನೋಡ್ರಿ ಈಗ. ಗುಂಡೆ, ಹಾಯನ ಹಾಯನ ಗುಂಡೆ. ಏನ್ಲೇ? ಏಯ್.
ಕಡಿ ಮಾಡ್ತೀನಿ ಅಲ್ಲಿ ನಿಂದ ಹಲ್ಕ ಮಾಡು, ಮಸ್ತ್ ಮಸ್ತ್ ಹಾವು ಬರ್ತದ ನೋಡು.
ಅಲ್ಲ, ಆಯಿ ಏನಲ್ಲತ್ತಾಳ ನೋಡು. ಗುಂಡೆ, ಅಲ್ಲ, ಆಯಿ ಏನು ಹೇಳ್ತಾಳ ನೋಡು.
ಏ, ಏ, ಏ.
ಹೇಳೆ ಆಂಟಿ ಅವನಿಗೆ. ಏ ಆಂಟಿ, ಹೇಳೆ ಅವನಿಗೆ. ಏಯ್ ಏಯ್ ಗುಂಡ್ಯಾ.
ಹುಚ್ಚಿ ಮಾಡೋದ್ರಾಗ.
ಗುಂಡ್ಯಾ, ಆಯಿ ಏನು ಹೇಳ್ತ? ಅದೇ ಕೇಳತ್ತಾನ, ಹೆಂಗ್ ಒಯ್ಬೇಕು. ಏಯವ್ವ, ನೀರವ ಇದ್ರಾಗ. ನೋಡ್ರಿ, ಇನ್ನ ಈಗ ಅತ್ತಿ ಮಾಮ ಹೊರಗೆ ಹೋಗಿದ್ರು. ನಂಗೆ ಮುಂಜಾನೆ ದವಾಖಾನಿಗೆ ಹೋಗಿ ದವಾಖಾನಿಗೆ ಹೋಗಲತ್ತಾರ. ನನಗೆ ಹೋಗಕ್ಕೆ ಒಲ್ಲೆ ಅನ್ಸತ್ತದ ಬಿಸ್ಲಾಗ. ಸ್ವಲ್ಪ ಅವ್ರ ಕೆಲಸ ಇದ್ದು ಬ್ಯಾಂಕಿಗೆ ಹೋಗಿದ್ರು ಇಬ್ಬರು. ಈಗ ಅಂಗೂರ್ ಹಣ್ಣು ತಂದಾರ, ಬಾಳೆಹಣ್ಣು ತಂದಾರ, ಬ್ರೆಡ್ ತೊಗೊಂಬಂದಾರ. ಇಷ್ಟು ಪಾರುಗಳಿಗೆ ಕಿಂಡರ್ ಜಾಯ್ ತೊಗೊಂಬಂದಾರ ನೋಡ್ರಿ. ಈಗ ಆ ಗುಂಡ್ಯಾ ಯಾದಗಿರಿ ಗುಂಡ್ಯಾ ನೋಡ್ರಿ ಅವ. ಪಿಂಕಿ ಸಣ್ಣ ಪಾರ, ನನ್ನ ಬಾಯ್ ಫ್ರೆಂಡ್ ಅವ ತಿಂದಾನ. ಉಳ್ದೋರು ಎಲ್ಲೋರ್ದು ಅದ ನೋಡಿ. ಆಯ್ತು ತಾರು ಚಾಕ್ಲೇಟಾ? ಎಲ್ಲಕ್ಕಿಂತ ಸಣ್ಣವರೇ ಇವನಿ ಹನ ನೋಡ್ರಿ ಇವ. ಸಂತೋಷನ ಎಲ್ಲಕ್ಕಿಂತ ಸಣ್ಣವ.
ನಾಲ್ಕು ನನ್ನ.
ಅವನ್ ತಿಲ್ಲತಾನೇನು? ಆಗ ಆಡೋದನು ಅವ್ನ ಕೈಯಾಗ ಅದ ನೋಡು ಅವ್ನ. ಆಗ ಆಟ ಆಡೋದು ಅವ್ನ ಕೈಯಾಗೆ ಅದ ನೋಡಗ. ಬುಬ್ಣೆ, ಏ ಬುಬ್ಣೆ. ಈಗ ಹಿಂಗದ ನೋಡ್ರಿ. ಈಗ ಎಲ್ಲರೂ ತೊಗೊಂಬಂದಾರ, ತಿನ್ನಂಬರ್ರಿ. ಮಾವ ಅಳಿಯ ನೋಡ್ರಿ, ಏನ್ ನೋಡ್ತಾರ ಈಗ. ಓಯ್. ಇಲ್ಲಿ ನೋಡ್ರಿ ಈಗ, ನಮ್ಮ ಅತ್ತಿ ನೋಡ್ರಿ ಈಗ.
ಬಾಳೆನ
ಎಲ್ಲ ಬೀಗರ್ದು, ಬೀಗರ್ಗಳು ತಂದೀವ.
ಬಂದ್ ಅಳ್ತಾರ ಅವ್ರು. ಏ,
ಮತ್ತ ಅವ ಇದು ತೆಗ್ದಿದ್ ಯಾವ್ದಿತ್ತು?
ಇಲ್ಲ, ಓಸ್ತೆ ಆಟ ಸಾಮಾನು ಓಸ್ತೆ ಇಲ್ಲತ್ತಾನೆ ನಂದೆ ನಾನು ಮತ್ತೆ ಅವ್ರು ಬಂದ್ ಅಳ್ತಾರ.
ಏನದ ಗುಂಡೆ ಅದು? ಏನದ ಅದು? ನೋಡ್ರಿ, ಇವ್ರದ್ದು ಎಲ್ಲರದ್ದು ಏನದ ಈಗ. ತಿನ್ನೋದಿಲ್ಲ, ಉಣೋದಿಲ್ಲ, ಮಣ್ಣು ಮಾಡೋದಿಲ್ಲ ನೋಡ್ರಿ ಇವ್ರದ್ದು ಈಗ. ತೊಳೆದಿಟ್ರೆ ಏನದಕ್ಕ? ಹೋಗಕ್ಕಿಟ್ರಿ ಹೆಂಗ? ಎಲ್ಲ ಅವನಿಗೆ ಕೊಡ್ರಿ ಈಗ, ಎಲ್ಲ ಅವನಿಗೆ. ನೋಡ್ರಿ, ಈಗ ಮೀನಾ ಬಂದವ, ಮತ್ತೀಗ ನಾವು ಮೀನಾ ತಗೊಳಕತ್ತೀವಿ ನೋಡ್ರಿ ಈಗ.
ಅವ್ರ ಕಣ್ ತಗತ್ತೆ ಗೋಟಿ ಆಡ್ತೀನಿ, ಗೋಟಿ.
ಏ ಗುಂಡ್ಯಾ, ಏನವ ಗುಂಡ್ಯಾ ಅವು?
ಅಲ್ಲಿ ನೋಡಿ ಅಲ್ಲಿ.
ಏ ಗುಂಡ್ಯಾ, ಗುಂಡ್ಯಾ, ಏನವ?
ಇದು ಗಾಯಿ ಇದು ಎಷ್ಟು ಚಲೋ ಅದ ನೋಡಿ ಇದು.
ಸಣ್ಣದದ ಅದು.
ಬೇಬ್ಲೇಡ್.
ಫ್ರೆಂಡ್ಸ್, ಈಗ ಮಮ್ಮಿ ತೊಲತಾಳ ಮೀನಾ. ಇಲ್ಲಿ ನಮ್ಮ ಹನ ಗುಂಡ್ಯಾ, ಯಾ ಗುಂಡಿ.
ಇವ್ರು ಬೇರೆ ಯಾರು ಅಲ್ಲ ನೋಡ್ರಿ, ನಮ್ಮ ತಮ್ಮವ್ರ ಆಯಿ ಹರ, ಆಕಾಶನ ಆಯಿ ಹೇಳಾರ ನೋಡ್ರಿ ಇವ್ರು. ಇಲ್ಲಿ ಚೌಡಾಪುರ ಚಿಣಮಿಗಿದಾರ ಯಾರೇ ಮೀನಾ ತಗೋಬೇಕಂದ್ರೆ ಇವ್ರು ಬಂದಾರಂದ್ರೆ ಮೀನಾ ತಗೋರಿ ಎಲ್ಲರೂ.
ಮುಂದೆ ಮಧ್ಯಾಹ್ನದಾಗ ಒಂದು ಆಗಿತ್ತು ಬೇಕ್ರಿ, 1 ಆಗಿತ್ತು.
ಅದೇ ಫೋನ್ ಹಚ್ಚಿದ್ವಿ.
ನಾನು ಹೋದ ನೀವು ಫೋನ್ ಹಚ್ಚಿರಿ. ನಾನು ಅವ್ರ ಅವಾಗ ಫೋನ್ ಹಚ್ದ, ಯಾವ ನೀ ಎಲ್ಲಿ ನಾ ಹತ್ರ ಮತ್ತು ನನ್ನ ತಾಯನಂದ ಎಲ್ಲ ಹೊತ್ತಾಗ ಆಗ್ಯದಪ್ಪ, ಮತ್ತು ಎದಕ್ಕ ಅಲ್ಲಿ ಅಲ್ಲಿ ತಿರುಗಾಡಿ ಖಾತ್ರಿ ಮ್ಯಾಲ ಹೋಗೋಣ ಕುಡಿ.
ಫ್ರೆಂಡ್ಸ್, ಇವು ಮೀನ ಕಟ್ಟಾಗ್ಯಾವ ಈಗ. ಇಲ್ಲ ಆಗ್ಯಾವ ನೋಡ, ನೋಡ್ರಿ ಎಷ್ಟಾಗ್ಯಾವ.
ಆಯ್ತು, ಈಗ ಚಂದ ತೊಳೆದೇವು ಅಂದ್ರೆ ಎಲ್ಲ ನೊಣ ಪಣ ಸಂತೋಷ್ ಅವ್ರಿಗೋಸ್ಕರನೇ ನೋಡಿ ಮನಾರ್ 40,000 ರೂಪಾಯಿ ಕೊಟ್ಟು ಅವ್ರ ಅಪ್ಪ ಕುರಿ ಕೊಯ್ದಾರ. ಅಷ್ಟ ಮಾಡಿದ್ರು ಅವ್ರ ತಂಗಿ ಬೆನ್ನಿದನಿ ಮೀನ ಉಣೋದು ಆಸೆ ಆಗ್ಯದ. ಯಾಕಂದ್ರೆ ಪಿಂಕಿಯವ್ರ ಮನ್ಯಾಗ ಮಸ್ತ್ ಫಿಶ್ ಫ್ರೈ ಅದು ಫಿಶ್ ಕರಿ ಮಾಡ್ತಾರ ಈಗ ಆಕಿನ ಕೈಲಿ ಮಾಡಿಸ್ಕೋಬೇಕಂತ ಕೇಸಿಂದ್ರ ಮತ್ತೆ ವಾಪಸ್ ಈಗ ಮತ್ತೆ 3 ಕಿಲೋ ಮೀನಾ ತಗೊಂಡಿವಿ ನೋಡ್ರಿ.
ದಿನ. ನಮ್ಮ ಹತ್ತಿ ಅಂದಳಕಿನಿ ತಿನ್ಬೇಕು ತಿನ್ಬೇಕು.
ಮತ್ತೆ 3 ಕಿಲೋ ಮೀನಾ ತೊಗೊಂಡಿವಿ ನೋಡ್ರಿ. ಈಗ ಮತ್ತೆ ಈಗ ಮಾಡ್ಬೇಕು ನೋಡ್ರಿ. ನೋಡ್ರಿ, ಅಲ್ಲಿ ಸಂತೋಷ ಮತ್ತಂದ್ರ ಪಿಂಕಿ ಇಬ್ರು ಕಲ್ತ್ ಕೇಸಿಂದ್ರ ಮೀನಾ ಸಾಪ್ ಮಾಡ್ಲಕತ್ತ ನೋಡ್ರಿ ಅಣ್ಣ ತಂಗಿ. ಈ ಕಡೆ ಮಾರಿ ತೋರ್ಸು ಇಬ್ರು ಈಗ ಚಂದಂದಿಗೆ ಚಂದನ್ ಮಾರಿ ತೋರ್ಸ, ಮಾರಿ ತೋರ್ಸ್ಲತ್ತ.
ಆಚಾರ ಹರಿರಿ, ನಾವು ಇಲ್ಲಿ ಮಾಡ್ತೀವಿ.
ಈಗ ನಾ ಹಾ ಹಾ ಹ್ಞೂ.
ಮಾಡ್ತಾಳಪ್ಪ ಆಕಿ ಸೊಟ್ಟಾವ.
ಯೋ.
ಬಗೆಹರ್ನೇವ.
ಈಗ ನೋಡಿ.
ಬದ್ನಿಕಾಯಿ ಹೆಂಗ್ ತಾಳತ್ತಾರ ಇವ್ರು ಅವ್ರ ಮನ್ಯಾಗ.
ಬದ್ನಿಕಾಯಿ ಹೆಂಗ್ ತಾಸ್ತಾರ ಅವ್ರ ಮನ್ಯಾಗ? ಹೌದು ಪಿಂಕಿ.
ಅಮ್ಮ ಕಿಟ್ಟು ಬರಾಂಬರಿ ಮಾಡಲ್ಲ.
ಬದ್ನಿಕಾಯಿ ಹೆಂಗ್ ತೊಳಸ್ತೀರ? ಹ್ಞೂ ಅಂತ.
ಫರೈನೆ ಮಾಡ್ತಾರ.
ಹ್ಞೂ.
ಮಾಡಿಲ್ಲ.
ಯಾರು ಮಾಡ್ರಿ ಅವನ್ನ ಬಂದಾಗ?
ನೋಡ್ರಿ, ನಮ್ಮ ರಾಜರು ಫಿಶ್ ಕರಿ ಮಾಡ್ಯಾರ, ರೈಸ್ ಮಾಡ್ಯಾರ, ಫಿಶ್ ಫ್ರೈ ಮಾಡ್ಯಾರ. ನಮ್ಮ ಅತ್ತೆ ರೊಟ್ಟಿ ಚಪಾತಿ ಮಾಡಿರ್ ಬೆಳಗ್ಗೆ. ಸಂತೋಷ, ಹೆಂಗಾಗ್ಯದ? ನಮ್ಮ ನಾದ್ನಿ ಮಾಡ್ಯಾರ ನೋಡ್ರಿ, ಪಿಂಕಿ ಮಾಡಕತ್ತ. ಮತ್ತ್ ಇನ್ನಲ್ಲಿ ಫ್ರೈ ಮಾಡಕ್ ಇಟ್ಟು ಬಂದಾರ. ಹೇಳಿ, ನಿಮ್ ತಂಗಿ ಹೆಂಗಾಗ್ಯದ ಹೇಳೀಗ. ಓ ಹೀರೋ.
ಭಾರಿ ಆಗೈತೆ. ನೀ ಮಾಡಕ್ಕಿಂತ ಒಂದು 100 ಗುಣ ಬಂದ.
ಈ ಕಡೆ ತೋರ್ಸು. ದಿಲ್ಲಿ ಹೊಂಟಿದಿಲ್ಲ, ಆಮೇಲೆ ನಾನು ಬರತ್ತೀನಿ.
ಮನ ಹೊಡ್ದೈತೆ.
ಈ ಕಡೆ ಮಾರಿ ಇರ್ಲಿ, ಹೋಗ್ಬಿಡ್ರಿ, ನಡೀತದ. ಸರಿಯಾಗಿ ಅಡುಗೆ ಮಾಡ್ತಾ ಅದೆಲ್ಲ. ಇಲ್ಲಿ ನೋಡ್ರಿ, ನಮ್ಮ ಪುಟಾಣಿ ಪಾರ್ಟಿ ನೋಡ್ರಿ, ಫುಲ್ ಮಸ್ತ್ ಅನ್ನತ್ತ ಪಾರ್ಟಿ ನಡ್ಸ್ಯಾರ. ಹಾ, ಬರ್ತೀನಿ. ಏನ್ ತಿಳತ್ತೀರಿ ಮಲ್ಲು?
ಮೀನಾ ಫ್ರೈ. ಕಲ್ ನೋಡ್ರಿ ಒಂದ್ಗ ಬುಬ್ಬಣೆ ಅಂತ ಗುಂಡೆ ಅಂದ ನೋಡ್ರಗ, ನನ್ನ ಮಗ ತಿನ್ನಿಸ್ಲತ್ತಾನ ಅವನಿಗೆ. ಮಿಕ್ಕು ಹೆಂಗಾಗ್ಯದಮ್ಮ? ಮಿಕ್ಕು ಹೆಂಗಾಗ್ಯದ? ಹಾಂ, ಹೆಂಗಾಗ್ಯದ? ಪಿಂಕಿ, ಏನು ನಿನ್ನ ಮಗಳು ಫುಲ್ ಫಾರ್ವರ್ಡ್ ಆಗ್ಯಾಳಲ್ಲ ಈಗ ಗೊತ್ತಾಗ್ಯದ ಆಕಿಗೆ. ಎಲ್ಲ ಮಕ್ಕಳು ತಿಲ್ಲತ್ತಾರ ನೋಡ್ರಿ. ಇದು ಸಣ್ಣ ಪಾರ, ಎಲ್ಲಕ್ಕಿಂತ ಸಣ್ಣ ಪಾರ ನೋಡ್ರಿ. ಇದೇ ಪಾರ ಹೆಂಗಾಗ್ಯದ? ಗರ್ಮಿ ರೀ ಜಗ್ಗಿ. ಅಲ್ಲಿ ನೋಡಿ, ನಮ್ಮ ಅತ್ತಿ ಏನು ಕಡಲ್ ಕುಡಲ್ ನಡ್ಸ್ಯಾಳ ನೋಡ್ರಿ. ನಮ್ಮ ಅತ್ತಿದ ಬರೀ ಇವೇ ಇರ್ತಾವ. ಆಮ್ಲೆಟ್ ಮಾಡ್ಲತ್ತಾರ ನಮ್ಮ ಅತ್ತಿ, ಕಾಕಲ್ ಕಾಣಿಸ್ಲತ್ತದಿಲ್ರಿ. ಈಗ ಈಕೆ ನೋಡಿ, ಈಕಿ ಹುಳ ಬತ್ತು ಅಂತ. ನೋಡ್ರಿ ಈಗ ಸಂತೋಷ್ ಅವರು ಡೆಲ್ಲಿಗೆ ಹೋಗ್ಲಕತ್ತಾರ ನೋಡ್ರಿ ಅವ್ರ್ದು.
ಮಮ್ಮಿಗೆ ಹೇಳ ತಗೋಬೇಡ.
ನೋಡ್ರಿ ಅವ್ರದ್ದು ಏನ್ ನಡ್ದದ ನೋಡ್ರಿ ಈಗ. ಓಯ್ ಚಿಕ್ಕು ಮಿಕ್ಕು, ಇದು ರಾಜು.
ಬಾಯ್ ಬಾಯ್, ಬರ್ರಿ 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 ಬರ್ರಿ, ಟೈಮ್ ಇಲ್ಲ, ಬರ್ರಿ.
ಟೈಮ್.
ಬರ್ರಿ ಮಮ್ಮ.
ಈಗ ಸಂತೋಷ್ ಅವ್ರು ಹೋಲತ್ತಾರ ನಡ್ರಿ. ಈಗ ಸ್ವಲ್ಪ ಬಿಟ್ಟು ಕೇಸಿನ ದವಾಖಾನೆ ತೋರ್ಸ್ಕೊಂಡ್
ನೋಡ್ರಿ, ನಾ ಹೊಂಟಿನ ದಿಲ್ಲಿಗೆ. ಇದ್ರ ಮಾರಿ ನೋಡಿ, ಒಣಗಿ ಒಣಗಿದ ಕಟ್ಟಿಗೆ ಆಗ್ಯದ. ಬಿಡ್ಲಕ್ಕ ನಮ್ಮ ತಂಗಿ ಗುಂಡ್ಯಾನು ಬಂದಾನ. ಏ ಚಟಕೆ ಹೇಳು, ಏ ನಮ್ಮ ಚಟಕೆ ಬಂದಾನ ಬಿಟ್ಟು ಬರ್ಲಕ್ಕ. ನಡ್ದಿ ನೋಡ್ರಿ.
ನೋಡ್ರಿ ಈಗ ಬಸ್ ಬಂದದ್ರಿ. ಈಗ ಸಂತೋಷ್ ಅವ್ರು ಹೋಗ್ಲಕತ್ತಾರ ನೋಡ್ರಿ ಈಗ. ನೋಡಿ ಕೇಳ್ಕೊಂಬ ಪಾಪ, ಓಡ್ಕೊತ ಕೇಳ್ಕೊಂಬ ಹೋಗಿ ಯಾವ್ದದ ಅಂತ. ಈಗ ಬಸ್ ಬಂದದ ನೋಡ್ರಿ ಈಗ. ಜಲ್ದಿ ಕೇಳ್ ಬಾ, ಜಲ್ದಿ ಬಾ, ಕೇಳ ಕೇಳು. ಗುಲ್ಬರ್ಗ ಹತ್ತದಿಲ್ಲ, ಗುಲ್ಬರ್ಗ ಹತ್ತದಿಲ್ಲ ಕೇಳು. ಆಯ್ತು, ಈಗ ಬಸ್ ಬಂದದ್ರಿ. ಈಗ ಅವ್ರು ಗುಲ್ಬರ್ಗಕ್ಕೆ ಹೋಗ್ಲಕತ್ತಾರ. ಲಾಸ್ಟಿಗೆ ಬಂದ್ವಿ ನೋಡಿ, ಬಂದು 2 ನಿಮಿಷ ಆಗಿಲ್ಲ, ಬಸ್ಸೇ ಬಂದದ ನೋಡಿ. ಹಾಂ, ಅವಕಾಶ ಬಾ. ಏ ಉಂಡೆ, ಇಂಜೆಕ್ಷನ್ ಹಚ್ಕೋತ್ಯಾ? ಇಂಜೆಕ್ಷನ್ ಹಚ್ಕೋತ್ಯಾ? ಇಂಜೆಕ್ಷನ್ ಹಚ್ಕೋತ್ಯಾ? ನಂಗೆ ತೋರ್ಸಕ್ ಬಂದ ನೋಡ್ರಿ, ದವಾಖಾನೆ ತೋರ್ಸಕ್ ಬಂದ, ನಂಗೆ ದವಾಖಾನೆ ತೋರ್ಸಕ್ ಬಂದ ನೋಡ್ರಿ ಅವ. ನಾವಿಲ್ಲಿ ದವಾಖಾನೆಗೆ ಬಂದೀವಿ, ನಾನು, ಪಿಂಕಿ, ಪಾಪು, ರವಿ ಅಣ್ಣ, ನಾವೆಲ್ಲರೂ ಬಂದೀವಿ. ಸಣ್ಣದ ಕ್ಲಿನಿಕ್ ಅದ, ಬೆಸ್ಟ್ ಅದ, ಹಾಗೇನಿಲ್ಲ, ನೀಟ್ ಆ್ಯಂಡ್ ಕ್ಲೀನ್ ಇಟ್ಟಾರ. ಸೊ ಚೌಡಾಪುರಕ್ಕೆ ಹೋಗಿದ್ದೆ, ಅಲ್ಲಿ ಇದ್ದೀನಿ ಹೋಗಿ ಚೌಡಾಪುರದಾಗ ನೋಡಿದೆ, ಎರಡು ಮೂರು ಡಾಕ್ಟರ್ ಇದ್ದಿದ್ದಿಲ್ಲ. ಮತ್ತೆ ಈಗ ಇಲ್ಲಿ ತೋರಿಸ್ಕೊಂಡು ಹೋಗೋ ಬಂದೆ. ಯಾಕೋ ನಂಗೆ ಬಕ್ಕಳ ಆರಾಮ್ ತಪ್ಪದಂಗೆ, ಫುಲ್ ಮೈ ಕೈ ಬ್ಯಾನಿ ಎಲ್ಲ ವಾಮಿಟಿಂಗ್ ಅದು ಹೊಟ್ಟೆ ಬ್ಯಾನಿ ಎಲ್ಲ ಆಲತ್ತದ. ಸುಮ್ಮ ತೋರಿಸ್ಕೊಂಡು ಹೋಗಮಂತ ಬಂದೀವಿ ನಾವು. इस हाथ में तो बहुत
ಸರ್ಚ್ ಮಾಡು ಅಂಬಿಕಾ ತಳವಾರ ಅಂತ ಹೇಳಿ.
Ambika Santosh kutumba. Ambika Santosh.
ಇವ್ರು ನಮ್ಮ ಮಾಮಾರ್ ಫ್ರೆಂಡ್ ಅದ, ಈರಣ್ಣ ಮಾಮಾರ್. ನಿಮ್ಮ ಕಾಕನ ಫ್ರೆಂಡ್ ಸೊಸಿ.
फिर कोई बात वो लेके आने का, बर्तन लेके आना।
ಯೂಟ್ಯೂಬ್ ನಡೆಸ್ತಾರ.
ಈಗ ದವಾಖಾನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್ ನಾವು. ದೇವರ ಮಾಡಿ ಕಂಡೀಷನ್ ಫುಲ್ ಮುಗಿದಿ.
ए, उधर लगा दो भाई।
उधर हाय करो मेरे ब्लॉग में. ಇವ್ರ ಅಣ್ಣ ಹರರಿ, ಬೆಂಗಾಲಿ ಹರರಿ, ನಮ್ಮ ಊರು.
ಬಂಗಾಲಿ ಅವ್ರು, ಗುಜರಾತಿ, ಅವ್ರ ವೈಫ್ ಬಂಗಾಲಿ.
ಹಾಂ, ಸೊ ನೋಡ್ರಿ, ಇವರು ಇಲ್ಲಿ ಬಂದಾರ, ಇಲ್ಲಿ ಹಾಸ್ಪಿಟಲ್ ಓಪನ್ ಮಾಡ್ಯಾರ, ಸಣ್ಣ ಕ್ಲಿನಿಕ್ ಓಪನ್ ಮಾಡ್ಯಾರ. ಭಾಳ ಒಳ್ಳೆ ಬೆಸ್ಟ್ ಅದ, है ना भाई? तुम बहुत अच्छे हो ना? अच्छे से ट्रीट करते ना लोगों को? और सबको अपना समझते हो ना?
समझने के सब अपना ही।
ये हमारा बड़ा भाई है।
कौन? वो बड़ा है भाई है हमारा।
मन सकता जी।
हाँ, मेरे क्लासमेट है वो।
इವ್ರು कितना सही है, कैसा है? ನಡಿ ಹೋಗಂಬ. ರೇವಣ ಕೂತಾರ ನೋಡ್ರಿ ಇಲ್ಲಿ. ಐತಿಗ ನಾವು ದವಾಖಾನೆ ತೋರಿಸ್ಕೊಂಡೇವಿ, ಹೋಲತ್ತೀವಿ. ಇಂಜೆಕ್ಷನ್ ಚುಚ್ಚಾರಿ ಕಚಕ್ ಅಂದ್ಗೆಸಿನ ಟೊಂಕಕ್ಕೆ. ಅದೇ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಡು ಈಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಬರ್ರಿ, ಮನೆಗೆ ಹೋಗಮ್ಮಿ. ಭಾಳ ಅಂದ್ರೆ ಭಾಳ ಪೇನ್ ಆಗ್ಲತ್ತದ, ಭಾಳ ಬ್ಯಾನಿ ಆಗ್ಲಕತ್ತದ ನನಗೆ, ತಾಳ್ಕೊಕಾಗ್ಲಾರ್ದಷ್ಟು. ನಾನು ನೋಡ್ರಿ, ಮನಿಗೆ ಬಂದು, ದವಾಖಾನಿಲಿಂತ ಮನಿಗೆ ಬಂದದು 1-2 ಗಂಟೆನ ಮಕ್ಕೊಂಬಿಟ್ಟಿದ್ದು. ನನಗೆ ನಾನು ಜ್ವರ ಜ್ವರ ಬಂದಂಗೆ ಆಗ್ಲಕತ್ತದ. ನನಗೆ ಅಷ್ಟು ಸಾಕಾಗಿತ್ತು, ಹಂಗೆ ಸುಸ್ತಾದಂಗೆ ಆಗಿತ್ತು. ಇನ್ನು ಈಗ ಎದ್ದೀನಿ, ಎದ್ಗೆಸ್ನ ಒಂದು ಸ್ವಲ್ಪ ಊಟ ಮಾಡೀನಿ ನೋಡ್ರಿ. ಸ್ವಲ್ಪ ಫಿಶ್, ರೊಟ್ಟಿ, ರೈಸ್ ಉಂಡೀನಿ. ಈಗ ಊಟದು ಎಲ್ಲ ಆಗ್ಯದ. ಇಲ್ಲೇ ಬೆಡ್ ಮೇಲೆ ಕೂತ್ಕೆಸಿನ ಉಂಡೀನಿ ನೋಡ್ರಿ ನಾ. ನಮ್ಮ ನಾದ್ನಿಯವ್ರು ಹಾಕ್ಕೊಟ್ಟಿದ್ರು, ನಮ್ಮ ಅತ್ತೆ, ನಮ್ಮ ನಾದ್ನಿ ಉಂಡೀನಿ. ಈಗ ಗೋಲಿ ಅದ ನೋಡ್ರಿ, ಈಗ ಗೋಲಿ ನುಂಗ್ತೀನಿ. ಏನು ಕೆಲಸ ಮಾಡೇ ಇಲ್ರಿ. ಅಂದ್ರೆ ಭೀ ಒಂದು ಸೌನ ಊಟ ಕೊಡಾರ್ದ, ತಿಂಡಿ ಕೊಡಾರ್ದ ಹಿಂಗೆ ಸುಮ್ ಬಡ್ದಾಡೋದು ಅಂತಾರಲ್ಲ, ಹಂಗೆ ಮಾಡೋಕ್ಕಾಲಾಗ ನನಗೆ ಫುಲ್ ಬಾಡಿ ಪೇನ್ ಆಗ್ಲಕತ್ತದ. ಫುಲ್ ತ್ರಾಸ ಅಂದ್ರೆ ತ್ರಾಸ ಆದಂಗೆ. ನಂದು ಇಡೀ ಬಾಯಿನೇ ಸಲ್ತದ ನೋಡು, ಅಷ್ಟು ನನಗೆ ಹೀಟ್ ಆಗ್ಬಿಟ್ಟದ, ಸಿಕ್ಕಾಪಟ್ಟೆ ಹೀಟ್ ಆಗ್ಬಿಟ್ಟದ ನನಗೆ. ಈ ಕಡೆ ನಮ್ಮ ಅತ್ತವ್ರಿಗೆ ಚಳಿ ಉಡ್ಕೊಲತ್ತಾರ. ಮುಂಜಾನೆ ಎಲ್ಲ ತೊಳಿಬೇಕಲ್ರಿ ಮನೆ, ಇಷ್ಟು ಎಲ್ಲ ಚಂದ ತೊಳಿಬೇಕು, ಅವೆಲ್ಲ ಸಾರಿಸ್ಬೇಕು. ಯಾಕಂದ್ರೆ ಎಲ್ಲ ನಾಯಿ ಎಲ್ಲ ಚಲ್ಲಿ ಮಾಡಿ ಎಲ್ಲ ಮನೆ ಸ್ವಚ್ಛ ಮಾಡ್ಕೋಬೇಕು, ಯಾಕಂದ್ರೆ ಹಬ್ಬ ಅದ ಅಲ್ರಿ, ಅದಕ್ಕೋಸ್ಕರ. ಸೊ ಆಯ್ತು, ಈಗ ನಾವು ಮಕ್ಕೊಲತ್ತೀವಿ. ಈಗ ಚಿಕ್ಕು ಮಿಕ್ಕು ಪಾಪ ಎರಡು ಕಲ್ಕ ಹೊರಸ್ಮೆ ಮಕ್ಕೊಂಡವ್ ನೋಡ್ರಿ ಈಗ.
ಮತ್ತೆ ಈಗ ನಾನು ಗೋಲಿ ತೊಗೋತೀನಿ. ಗೋಲಿ ತೊಗೊಂಡು ಈಗ ನಾನು ಮಕ್ಕೊಂಡ್ಬಿಡ್ತೀನಿ. ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅಂದ್ಕೊಂಡು ಬದಕ್ ಬಾಳಮ್ಮ. ಯಾಕಂದ್ರೆ 4 ದಿನ ಜೀವನ ಅದ ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.